ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ಪವರ್ಫುಲ್ ಮಂತ್ರ ನವಾರ್ಣ ಮಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ನವಾರ್ಣ ಮಂತ್ರ ಇದು ಕೇವಲ ಮಂತ್ರ ಅಲ್ಲ, ಇದು ದೇವಿಯ ಹೃದಯದ ಸ್ಪಂದನ. ಪರಾಶಕ್ತಿ ಆವಿರ್ಭಾವ ಆದಾಗ ಜೊತೆಗೆ ಹುಟ್ಟಿಕೊಂಡ ಮೂಲ ಬೀಜ ಮಂತ್ರ ನವಾರ್ಣ ಮಂತ್ರ. ಈ ಮಂತ್ರವನ್ನು ಸರಿಯಾಗಿ ತಿಳಿದು ಜಪ ಮಾಡಿದರೆ ಭಯ ಕರಗೋದು, ಅಡಚಣೆಗಳು ದೂರ ಆಗೋದು, ಆಂತರಿಕ ಶಕ್ತಿ ಎಚ್ಚರಗೊಳ್ಳೋದು, ನಮ್ಮ ಆತ್ಮತತ್ವವನ್ನು ಎಬ್ಬಿಸುವ ಮಂತ್ರ ಮತ್ತು ಸಾಧಕ ದೇವಿ ಅನುಗ್ರಹದ ಕಡೆಗೆ ನೇರವಾಗಿ ಸಾಗಲು ಈ ಮಂತ್ರ ಜಪ ತುಂಬ ಸಹಾಯವಾಗುತ್ತೆ. ಮಂತ್ರ ಹೀಗಿದೆ: ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಇನ್ನು ತಂತ್ರ ಮಾರ್ಗದಲ್ಲಿ ಇದನ್ನು ಓಂ ಐಂಗ್ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಎಂಬುದಾಗಿ ಉಚ್ಚರಿಸ್ತಾರೆ. ಇನ್ನು ಕೆಲವು ಪರಂಪರೆಗಳಲ್ಲಿ ಓಂ ಐಂಗ್ ಹ್ರೀಂಗ್ ಕ್ಲೀಂಗ್ ಚಾಮುಂಡಾಯೈ ವಿಚ್ಚೆ ಎಂಬುದಾಗಿಯೂ ಇದನ್ನು ಉಚ್ಚರಿಸ್ತಾರೆ. ಇದರಲ್ಲಿ ಯಾವುದು ಸರಿ ಅಂತ ನೋಡಿದರೆ ಮೂರು ಥರ ಹೇಳುವಂಥದ್ದು ಕೂಡ ಸರಿಯೇ. ನವಾರ್ಣ ಅಂದರೆ ನವವರ್ಣ, ನವಾಕ್ಷರ, 9 ಅಕ್ಷರಗಳ ದಿವ್ಯ ಮಂತ್ರ. ಇದು 9 ಆವರಣಗಳನ್ನು ದಾಟಿಸಿ ಸಾಧಕರನ್ನು ಆದಿಪರಾಶಕ್ತಿ ತತ್ವದತ್ತ ಕರೆದೊಯ್ಯುತ್ತೆ. ಮಾನವ ದೇಹದಲ್ಲಿ 9 ದ್ವಾರಗಳಿವೆ. ಈ ಮಂತ್ರದ ಜಪದ ವೈಬ್ರೇಷನ್ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವುದಲ್ಲದೆ ಮಂತ್ರದಲ್ಲಿ 3 ಮಹಾಬೀಜಗಳಿವೆ. ಐಂ ಮಹಾಸರಸ್ವತಿ ಜ್ಞಾನ ಸೃಷ್ಟಿ ಬುದ್ಧಿ ಜಾಗೃತಿ, ಹ್ರೀಂ ಮಹಾಲಕ್ಷ್ಮಿ ಸ್ಥಿತಿ ಪೋಷಣೆ ಮಾಯಾಬೀಜ, ಕ್ಲೀಂ ಮಹಾಕಾಳಿ ಕಾಲ ಪರಿವರ್ತನೆ ಸಂಹಾರ ಇಚ್ಛಾಪೂರ್ತಿ ಮತ್ತು ಆಕರ್ಷಣೆ. ಈ ಮೂರು ಶಕ್ತಿಗಳು ಒಂದಾದಾಗ ಚಾಮುಂಡಾ ಶಕ್ತಿ ಜಾಗೃತವಾಗುತ್ತೆ. ಚಾಮುಂಡ ಅಹಂಕಾರ, ಕಾಮ, ಕ್ರೋಧ, ಲೋಭ, ದ್ವೇಷವನ್ನು ನಾಶ ಮಾಡುವ ಪರಾಶಕ್ತಿ. ಇನ್ನು ಬೀಜ ಮಂತ್ರ ಅಂದರೆ ಏನು ಅಂತ ನೋಡೋದಾದರೆ, ಬೀಜ ಅಂದರೆ ಬೀಜ, ಸೀಡ್, ಮಂತ್ರ ಶಕ್ತಿ ತುಂಬಿದ ನಾದ. ಬೀಜ ಮಂತ್ರ ಒಂದು ದೇವತೆ ಅಥವಾ ದಿವ್ಯ ಶಕ್ತಿಯ ಸಂಕ್ಷಿಪ್ತ ನಾದರೂಪ. ಹಾಗೆ ಒಂದು ಸಣ್ಣ ಬೀಜದಲ್ಲಿ ದೊಡ್ಡ ಮರದ ಸಂಪೂರ್ಣ ಶಕ್ತಿ ಹೇಗೆ ಇರುತ್ತದೆಯೋ ಹಾಗೆಯೇ ಒಂದು ಬೀಜ ಮಂತ್ರದಲ್ಲಿ ಸಂಪೂರ್ಣ ದೇವತಾ ಶಕ್ತಿ ಇರುತ್ತೆ. ಬೀಜ ಮಂತ್ರ ಸಾಮಾನ್ಯ ಪದಗಳಲ್ಲ, ಶಬ್ದದ ತರಂಗ, ಸೌಂಡ್ ವೈಬ್ರೇಷನ್ ಅದು. ಅವು ನಿರಂತರ ಜಪದಿಂದ ಉಂಟಾಗುವ ವೈಬ್ರೇಷನ್ನು ಮೆದುಳಿನ ಮೇಲೆ, ಮೆದುಳಿನ ವೇವ್ಸ್ನ ಮೇಲೆ ಪರಿಣಾಮ ಬೀರೋದ್ರಿಂದ ಅದನ್ನು ಚೇಂಜ್ ಮಾಡುತ್ತೆ.
ಇದನ್ನು ಜಪ ಮಾಡ್ತಾ ಮಾಡ್ತಾ ಲೈಫಲ್ಲಿ ಚೇಂಜ್ ಬರೋದಕ್ಕೆ ಶುರುವಾಗುತ್ತೆ. ಹಾಗೆಯೇ ಆ ವೈಬ್ರೇಷನನ್ನು, ಚಕ್ರಗಳನ್ನು, ವೈಬ್ರೇಷನ್ ಉಂಟಾಗುವ ವೈಬ್ರೇಷನ್ನು ಚಕ್ರಗಳನ್ನು ಸ್ಪರ್ಶಿಸುತ್ತೆ, ಮನಸ್ಸಿನ ಅಡಿಗಟ್ಟನ್ನು ಬದಲಿಸುತ್ತೆ, ಸೂಕ್ಷ್ಮ ಶಕ್ತಿ ಕೇಂದ್ರಗಳನ್ನು ಜಾಗೃತಿಗೊಳಿಸುತ್ತೆ. ಬೀಜ ಮಂತ್ರ ಹೇಗೆ ಕೆಲಸ ಮಾಡುತ್ತವೆ ಅಂತ ನೋಡೋದಾದರೆ, ಮಂತ್ರದಿಂದ ನಾದ, ನಾದದಿಂದ ಕಂಪನ, ಕಂಪನದಿಂದ ಶಕ್ತಿ ಚಲನೆ. ನಾವು ಸರಿಯಾದ ಉಚ್ಚಾರಣೆಯಲ್ಲಿ ಜಪ ಮಾಡಿದಾಗ ದೇಹದ ನಾಡಿಗಳು ಸ್ಪಂದಿಸುತ್ತೆ, ಚಕ್ರಗಳು ಪ್ರತಿಕ್ರಿಯಿಸುತ್ತೆ, ಮನಸ್ಸಿನ ತರಂಗಗಳು ಬದಲಾಗುತ್ತೆ. ಇದೆಲ್ಲದರ ಪರಿಣಾಮ ಆ ದಿವ್ಯ ಶಕ್ತಿಗೆ ನಾವು ಟ್ಯೂನ್ ಆಗ್ತೇವೆ. ಈ ಮಂತ್ರದ ಮೂಲ ಸಿದ್ಧಕುಂಜಿಕಾ ಸ್ತೋತ್ರ. ಕುಂಜಿಕಾ ಅಂದರೆ ಕೀಲಿಕೈ. ಶಿವನು ಪಾರ್ವತಿಗೆ ಹೇಳಿದ ರಹಸ್ಯ. ಕುಂಜಿಕಾ ಸ್ತೋತ್ರ ಪಠಣ ಮಾಡಿದರೆ ಸಂಪೂರ್ಣ ಚಂಡೀಪಾಠದ ಫಲ ಸಿಗುವುದು ಎಂಬುದಾಗಿ. ಆದರೆ ಅದರ ಹೃದಯ ಭಾಗ, ಅದರ ಹೃದಯವೇ ಈ NavarnaMantra. ಇನ್ನು ಕೆಲವು ಜನ ಈ ಮಂತ್ರಕ್ಕೆ ಓಂ ಸೇರಿಸಬಾರದು ಅಂತ ಹೇಳ್ತಾರೆ. ಆದರೆ ಓಂ ಸೇರಿಸದೆ ಮಂತ್ರ ಜಪಿಸಿದಾಗ ಮಂತ್ರಶಕ್ತಿ ಬಹಳ ಪ್ರಬಲವಾಗುತ್ತೆ. ಓಂ ಸೇರಿಸದೆ ಜಪ ಮಾಡಿದರೆ ಸಾಧಕನಿಗೆ ಮಂತ್ರ ಜಪಿಸಿದಾಗ ಉಂಟಾಗುವ ಎನರ್ಜಿಯನ್ನು ಹ್ಯಾಂಡಲ್ ಮಾಡಲು ಕಷ್ಟವಾಗುತ್ತೆ. ಅದಕ್ಕಾಗಿ ಓಂ ಸೇರಿಸಿ ಜಪ ಮಾಡಬೇಕು. ಓಂ ಸೇರಿಸಿ ಜಪಿಸಿದಾಗ ಸ್ಟೇಬಲ್ ಆಗುತ್ತೆ. ಓಂ ಅನ್ನುವ ಬ್ರಹ್ಮಾಂಡದ ನಾದವನ್ನು ಸೇರಿಸಿ ಜಪಿಸಿದಾಗ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಓಂ ಸೇರಿಸಿ ಜಪಿಸುವುದು ಸುರಕ್ಷಿತ. ಈ ಜಪದಿಂದ ಸಿಗುವ ಫಲಗಳೇನು ಅಂತ ನೋಡಿದರೆ, ನಕಾರಾತ್ಮಕ ಶಕ್ತಿ ನಿವಾರಣೆ ಆಗುತ್ತೆ, ಪಿತೃದೋಷ ಶಾಂತಿ ಆಗುತ್ತೆ, ಶತ್ರು ಶಕ್ತಿ ಶಮನವಾಗುತ್ತೆ, ನವಗ್ರಹ ಸಮತೋಲನವಾಗುತ್ತೆ, ದಿವ್ಯ ಕನಸುಗಳು ಬರೋದು, ಆಂತರಿಕ ಶಾಂತಿ, ಹಾಗೆ ಚಕ್ರಗಳ ಸ್ಪಂದನೆ ಜೊತೆಗೆ ಶಕ್ತಿ ಮೇಲೆ ಏರುವುದಕ್ಕೆ ಸಹಾಯವಾಗುತ್ತೆ. ಆತ್ಮತತ್ವ ಕೂಡ ಜಾಗೃತಿಗೊಳ್ಳುವುದು ಇದರಿಂದ. ಒಟ್ಟಿನಲ್ಲಿ ಇದು ನಮ್ಮ ಲೈಫನ್ನು ಚೇಂಜ್ ಮಾಡುವ ಮಹಾಶಕ್ತಿಶಾಲಿ ಮಂತ್ರ. ಐಂ ಬೀಜವು ದೇವಿ ಸರಸ್ವತಿ ಶಕ್ತಿ, ಜ್ಞಾನ, ಬುದ್ಧಿ, ಸೃಷ್ಟಿ ಹಾಗೂ ಆಜ್ಞಾಚಕ್ರ ಮತ್ತು ವಾಕ್ಶುದ್ಧಿ ಮೇಲೆ ಪರಿಣಾಮ ಬೀರುತ್ತೆ. ಹ್ರೀಂ ಬೀಜ ಲಕ್ಷ್ಮಿ ಮಾಯಾ ಬೀಜ, ಸ್ಥಿತಿ, ಪೋಷಣೆ, ಪ್ರಪಂಚದ ಮಾಯಾಶಕ್ತಿ, ಇದು ಹೃದಯ ಚಕ್ರಕ್ಕೆ ಸಂಬಂಧವಿದೆ. ಕ್ಲೀಂ ಮಹಾಕಾಳಿ ಶಕ್ತಿ, ಕಾಲ, ಲಯ, ಇಚ್ಛಾಪೂರ್ತಿ, ಆಕರ್ಷಣೆ ಮತ್ತು ಪರಿವರ್ತನೆಯ ಶಕ್ತಿ. ಚಾಮುಂಡ ಅಂದರೆ ಚಂಡ ಮತ್ತು ಮುಂಡ ಸಂಹಾರಿಣಿ ಆಕೆ. ಅಹಂಕಾರ, ಕಾಮ, ಕ್ರೋಧ, ಲೋಭ, ದ್ವೇಷ ನಾಶ ಮಾಡುವವಳು. ರುದ್ರಗ್ರಂಥಿ ಭೇದನೆ, ಅಹಂಕಾರದ ಗಂಟು ಬಿಡಿಸುವುದು, ಆತ್ಮಾನಂದದ ಸ್ಥಿತಿ ತಲುಪಲು ಸಹಾಯವಾಗುವುದು. ಇನ್ನು ಈ ಮಂತ್ರ ಎಷ್ಟು ಲಕ್ಷ ಜಪ ಮಾಡಿದರೆ ಜಾಗೃತಿಯಾಗುತ್ತೆ ಅನ್ನೋ ಪ್ರಶ್ನೆಗೆ 1,25,000 ಜಪ ಮಾಡಿದಾಗ ಪ್ರಾಥಮಿಕ ಜಾಗೃತಿ ಆಗುತ್ತೆ. 9 ಲಕ್ಷ ಜಪ ಮಾಡಿದರೆ ಸಂಪೂರ್ಣ ಮಂತ್ರ ಜಾಗೃತಿ ಆಗುತ್ತೆ. ಆದರೆ 9 ಲಕ್ಷದ 4 ಪಾದಗಳು ಅಂದರೆ 36 ಲಕ್ಷ ಜಪ ಮಾಡಿದಾಗ ಪೂರ್ಣ ಸಿದ್ಧಿಯಾಗುತ್ತೆ. ಇನ್ನು ಜಪ ಮಾಡುವ ಸಾಧಕನಿಗೆ ಆಗುವಂತಹ ಅನುಭವಗಳನ್ನು ಎಲ್ಲರಿಗೂ ಹೇಳಬಾರದು. ಮಂತ್ರಶಕ್ತಿ ಮೌನದಲ್ಲಿ ಬೆಳೆಯುವುದು. ಗುರುವಿಗೆ ಮತ್ತು ಯಾರು ಜಪ ಮಾಡ್ತಾರೋ ಅವರಿಗೆ ಸಂಬಂಧಪಟ್ಟಿದ್ದು. ಆದರೆ ಈ ಎಲ್ಲದಕ್ಕಿಂತ ಮೇಲಿನ ತತ್ವ ಭಾವ. ವಿಧಿ ಮುಖ್ಯ, ಆದರೆ ಭಾವ ಅದಕ್ಕಿಂತ ಮುಖ್ಯ. ತಾಯಿ ಮೇಲಿನ ಪ್ರೀತಿ ಮಂತ್ರದ ನಿಜಶಕ್ತಿ. ಭಕ್ತಿಯಿಂದ ಜಪ ಮಾಡಿದರೆ ಅನುಗ್ರಹ ವೇಗವಾಗಿ ಬರುತ್ತೆ. NavarnaMantra ಆದಿಪರಾಶಕ್ತಿ ಮಂತ್ರ. ಇದರಲ್ಲಿ ಸಿದ್ಧಿ ಬಂದರೆ ಇತರೆ ದೇವಿ ಶಕ್ತಿಗಳ ಅನುಗ್ರಹವು ಸ್ವಯಂ ಬರುತ್ತೆ. ಜೀವನದಲ್ಲಿ ಬರುವ ಅಡ್ಡಿಗಳನ್ನು ಮುರಿಯಲು, ಆತ್ಮಶಕ್ತಿ ಎಬ್ಬಿಸಲು, ದೇವಿ ಅನುಭವ ಪಡೆಯಲು ಈ ಒಂದು ಮಂತ್ರ ಸಾಕು. ಜಪ ಮಾಡಲು ಉತ್ತಮ ಸಮಯ ಯಾವುದು ಅಂತ ನೋಡೋದಾದರೆ ಬೆಳಿಗ್ಗೆ 4ರಿಂದ 6 ಗಂಟೆ ಸಮಯ, ರಾತ್ರಿ 9ರಿಂದ 11 ಗಂಟೆ ಸಮಯ. ಪ್ರತಿದಿನ ಕನಿಷ್ಠ 11 ಮಾಲೆ ಜಪ ಮಾಡಿದರೆ ಏನಾದರೂ ಬದಲಾವಣೆ ಬೇಗ ಕಾಣೋಕ್ಕೆ ಶುರುವಾಗ್ಬೋದು. ಮೊದಲು ಗಣಪತಿ ಮಂತ್ರ, ಆಮೇಲೆ ಶಿವನ ಮಂತ್ರ ಮಾಡಬೇಕು. ಓಂ ಗಂ ಗಣಪತಯೇ ನಮಃ ಅನ್ನೋದನ್ನು ಒಂದು ಮಾಲೆ, ಆಮೇಲೆ ಓಂ ನಮಃ ಶಿವಾಯ ಅನ್ನೋದು ಒಂದು ಮಾಲೆ. ಈ ಜಪ ಮಾಡಿದ ಮೇಲೆ ಈ ನವಾರ್ಣ ಮಂತ್ರವನ್ನು ಶುರು ಮಾಡ್ಬೋದು. ತುಪ್ಪದ ದೀಪ ಹಚ್ಚಿ ಜಪ ಮಾಡಲು ಕೂತ್ಕೋಬೇಕು. ಜಪ ಮಾಡಲು ಕೂತ್ಕೊಳ್ಳುವಾಗ ಕೂತ್ಕೊಳ್ಳೋದಕ್ಕೆ ಒಂದು ಆಸನ ಇರಬೇಕು. ಆಸನದ ಮೇಲೆ ಕೆಂಪು ಬಟ್ಟೆ ಹಾಕಿರಬೇಕು. ಯಾರು ಜಪ ಮಾಡ್ತಾರೋ ಅವರು ಕೂಡ ಕೆಂಪು ಬಟ್ಟೆಯನ್ನು ಧರಿಸುವುದು ಒಳ್ಳೆಯದು. ಮಾನಸಿಕವಾಗಿ ಇಡೀ ದಿನ ಈ ಜಪವನ್ನು ಮಾಡ್ತಾ ಇರ್ಬೋದು. ಇದು ದುರ್ಗಾ ಸಪ್ತಶತಿ ಪಠಣದ ಸಮಾನ ಫಲ ನೀಡುವ ಮಂತ್ರ. ಭಯ, ಅಶಾಂತಿ, ಅಡಚಣೆ, ದೋಷ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತೆ. ತಾಯಿಯ ಅನುಗ್ರಹವನ್ನು ಬೇಗ ಆಕರ್ಷಿಸುತ್ತೆ. ಸರಿಯಾದ ಉಚ್ಚಾರಣೆ ಜೊತೆಗೆ ನಿಮ್ಮ ಕಿವಿಗೆ ಕೇಳುವಷ್ಟು ಜೋರಾಗಿ ಹೇಳಬೇಕು. ವಾಚಿಕ ಜಪ ಮಾಡಬೇಕು. ದೀರ್ಘಕಾಲದ ಸಾಧನೆ ಅಂದರೆ ಬ್ರಹ್ಮಚರ್ಯ, ಶುದ್ಧ ಜೀವನ ಶೈಲಿ ಪಾಲನೆ ಮಾಡಬೇಕು. ಬೀಜಮಂತ್ರ ನಾಮಜಪಕ್ಕಿಂತ ಭಿನ್ನ. ಸಾಧ್ಯವಾದರೆ ಗುರುವಿನ ಉಪದೇಶ ಪಡೆದು ಮಾಡಿದರೆ ಒಳ್ಳೆಯದು.
ಐಂ ಹ್ರೀಂ ಕ್ಲೀಂ ಮೂರು ಮಹಾಬೀಜಗಳು ಸೇರಿ ಪೂರ್ಣ ದೇವಿ ಶಕ್ತಿ ಜಾಗೃತಿಯಾಗುತ್ತೆ. ಸೊ ನವಾರ್ಣ ಮಂತ್ರದ ಬಗ್ಗೆ ವಿಶೇಷ ಒಲವು ನನಗೆ ಯಾಕೆ ಅಂದರೆ, ನಾನು ಕೂಡ ಇದನ್ನೇ ಜಪಿಸೋದ್ರಿಂದ ಇದರ ಎನರ್ಜಿ ಜಪಿಸಿದಾಗ ಗೊತ್ತಾಗುತ್ತೆ. ಗುರುವಿನ ಮುಖೇನ ಮಂತ್ರ ಸಿಕ್ಕಿದರೆ ಒಳ್ಳೆಯದು. ಆ ಎನರ್ಜಿನ ಹ್ಯಾಂಡಲ್ ಮಾಡುವ ಶಕ್ತಿ ಇದ್ದಲ್ಲಿ ಗುರು ಇಲ್ಲದೇನೆ ಜಪಿಸುವವರು ಇದ್ದಾರೆ. ಆದರೆ ಸ್ವಲ್ಪ ವೀಕ್ ಮೈಂಡ್ ಇರುವವರು, ಬೇಗ ಭಯ, ಡೌಟ್ ಜಾಸ್ತಿ ಇರುವವರು ಇದರ ಸುದ್ದಿಗೆ ಹೋಗದೇ ಇರುವುದು ಒಳ್ಳೆಯದು. ಮತ್ತು ಜಪ ಮಾಡುವವರಿಗೆ ಒಂದು ಜಪಮಾಲೆ ಇರಬೇಕು, ರುದ್ರಾಕ್ಷಿ ಮಾಲೆಯಲ್ಲಿ ಮಾಡಬಹುದು. ಸೊ ಇದಿಷ್ಟು ನವಾರ್ಣ ಮಂತ್ರದ ಬಗ್ಗೆ ಹೇಳಬೇಕಿತ್ತು. ಆ ತಾಯಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.